ಅದನ್ನ ಇವತ್ತು ಉನ್ನತ ಮಟ್ಟಗೊಳಿಸಲಿಕ್ಕೆ ನಮ್ಮಂಥ ಸಂಘಟನೆಗಳ ಹೋರಾಟ, ರೈತ ಪರ ಹೋರಾಟ, ಸಾರ್ವಜನಿಕರ ಹೋರಾಟ, ಈ ಹೋರಾಟದಲ್ಲಿ ಇವತ್ತು ಆಸ್ಪತ್ರೆ ಮೇಲ್ದರ್ಜೆ ಬಂದು ಹೊರಗಡೆ ಗುತ್ತಿಗೆದಾರ ಅದರ ಮೇಲೆ ಬಂದಂತ ಎಣಿಸ್ತಕ್ಕಂಥ ವ್ಯಕ್ತಿ. ಕೆಲವು ಜನ ಏಕವಚನ ಮಾತಾಡೋದು ಈ ಆಸ್ಪತ್ರೆ ಒಳಗಡೆ ಈ ರಾಣಿ ಇವರೆಲ್ಲ ಇಲ್ಲಿ ನಿಂತ್ಕೊಂಡು ಈ ತರ ಮಾಡ್ ಏನ್ ಲೂಟಿ ಮಾಡಿ ಈ ರೀತಿ ಬಡವರ ಬಗ್ಗೆ, ಬಡವರ ರಕ್ತ ಹಿತ್ ಮಾಡ್ತಾ ಇದ್ದಾರೆ. ನಮ್ಮ ಸಂಘಟನೆ ಮಾಡ್ತೇವೆ. ರಾಜ ಒಂದು ಉನ್ನತ ಮಟ್ಟದ ಒಂದು ಆಗಿ ಒಂದು ಒಳ್ಳೆ ರೀತಿ ರಿಸಲ್ಟ್ ಬರ್ಬೇಕಂತ.
ಡಿ ಎಚ್ ಏನು ಸಾಕ್ಷಿಗಳು?
ಹತ್ತನೇ ಇಸ್ವಿಯಿಂದ ಏನೇನು ರಾಣೆಬೆನ್ನೂರು ಕಡೆ ಆ ಗುಳಿಗೆ ಸುಟ್ಟಿರ್ಬೋದು ಸಾಕಷ್ಟು. ಅದಾದ ನಂತರ ಕೋವಿಡ್ ಟೈಮ್ನಲ್ಲಿ ಒಂದು ಅರ್ಧ ಪರ್ಸೆಂಟ್ ಇವನಿಂದ ಸತ್ತಿರೋದು. ಅದು ಸಾರ್ವಜನಿಕ ದೊಡ್ಡ ಮರ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಹಿತಿಯನ್ನು ಕೊಟ್ಟು ರಾಜ ಹಾಕ್ಬಿಟ್ಟ. ಎಷ್ಟೋ ರೊಕ್ಕಕ್ಕೆ ಮಾರಿ ಆ ರೊಕ್ಕ ಮಹಿಳಾ ಸಿಬ್ಬಂದಿಗೆ ಎಷ್ಟು ಕಿರುಕುಳ ಕೊಡ್ತಾನಂದ್ರೆ ಈ ರೀತಿ ದುರ್ವರ್ತನೆ. ಆಮೇಲೆ ಗುಂ- ಯಾವೇ ಮಾಧ್ಯಮ ಬರಲಿ, ಯಾರೇ ಒಂದು ತೆಗೆಯಕ್ಕೂ ಜನ ಹೆದರಂಗ್ ಮಾಡಿದಾನೆ.
ಏನು ಮೊಟ್ಟ ಮೊದಲನೇದಾಗಿ ಪವರ್ ಟಿವಿ ಬಿ ಟಿವಿ ಅವರಿಗೆ ನಾವು ಅಭಿನಂದನೆ. ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಬರುವ ರೋಗಿಗಳು ಶಸ್ತ್ರಚಿಕಿತ್ಸೆ ಬರ್ತಾ ಇರ್ತಕ್ಕಂಥ ರೋಗಿಗಳು ಸ್ಟ್ರಿಂಗ್ ಆಪರೇಷನ್ ಮೂಲಕ ಸೆರೆ ಹಿಡಿದು ಹಗರಣಗಳಿದ್ದು ಅವನು ಬಯಲಿಗೆಳೆದಿದ್ದಾರೆ. ಇವತ್ತು ಮುಖಾಂತರ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡಿ ಮಾಡಿ ಜೈಲಿಗಟ್ಟಬೇಕು. ಸುಮಾರು ಮಾಡಿದಾರ ರಾಣೆಬೆನ್ನೂರು ಆಸ್ಪತ್ರೆ ಹಗರಣ, ವಿನಾಕಾರಣ ಗರ್ಭಕೋಶ ಹಗರಣ. ಇವತ್ತು ಪರಮೇಶ್ವರಪ್ಪ ಮತ್ತೆ ಕೂಡಲೇ ಎಚ್ಚೆತ್ತು ಆ.